Welcome to Economics classes. ನನ್ನ ಹೆಸರು Siddesh ಹುಲುಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ BA 5th SEM NEPಯಲ್ಲಿ ಬರ್ತಕ್ಕಂಥ ಭಾರತೀಯ ಬ್ಯಾಂಕ್ ಉದ್ಯಮ ಮತ್ತು ಹಣಕಾಸು ಎಂಬ ವಿಷಯದಲ್ಲಿ ಬರ್ತಕ್ಕಂಥ SEBI ಎಂದರೇನು, SEBIಯ ಪಾತ್ರದ ಬಗ್ಗೆ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಅಂದ್ರೆ SEBI ಅಂದ್ರೇನು? Security and Exchange Board of India, ಭಾರತದ ಷೇರುಪೇಟೆ ನಿಯಂತ್ರಣ ಮಂಡಳಿಯ ಪಾತ್ರದ ಕುರಿತು ಇಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ SEBI ಅಂದ್ರೆ ಇದು ಭಾರತದಲ್ಲಿ ಹೂಡಿಕೆ ಮಾರುಕಟ್ಟೆಯನ್ನು ನಿಯಂತ್ರಿಸುವ ಪ್ರಧಾನ ಆಡಳಿತಾತ್ಮಕ ಮತ್ತು ಶಾಸನಬದ್ಧ ಸಂಸ್ಥೆಯಾಗಿ ಕಂಡು ಬರ್ತಕ್ಕಂಥದ್ದು ಯಾವುದು? SEBI ಅನ್ನೋದು, Security and Exchange Board of India. ಇದರ ಸ್ಥಾಪನೆ ಯಾವಾಗ ಆಯಿತು ಅಥವಾ ಇದರ ಹಿನ್ನೆಲೆ ಅಂದ್ರೆ SEBI ಅನ್ನು 12 ಏಪ್ರಿಲ್ 1988ರಂದು ಆರಂಭದಲ್ಲಿ ಕಾರ್ಯನಿರ್ವಹಿಸುವ ಸಂಸ್ಥೆಯಾಗಿ ರಚಿಸಲಾಯಿತು. ನಂತರ ಅದು 30 ಜನವರಿ 1992ರಂದು SEBI act 1992ರ ಮೂಲಕ ಇದು ಶಾಸನಬದ್ಧ ಅಧಿಕಾರವನ್ನು ಪಡಿತದ. ಇದರ ಪ್ರಧಾನ ಕಚೇರಿ ಕೂಡ ಮುಂಬೈದಲ್ಲಿದೆ ಮತ್ತು ದಕ್ಷಿಣ, ಉತ್ತರ, ಪೂರ್ವ ಮತ್ತು ಪಶ್ಚಿಮ ರೀಜನಲ್ ಕಚೇರಿಗಳು ದೇಶದ ವಿವಿಧ ಭಾಗಗಳಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು ಕಂಡುಬರುತ್ತದೆ. ಇದು SEBIಯ ಸ್ಥಾಪನೆ ಆಯಿತು. ಇನ್ನು SEBIಯ ಪಾತ್ರ ಏನು, ಏನೇನು SEBIಯ ಪ್ರಮುಖ ಪಾತ್ರವನ್ನು ಹೊಂದೈತಿ? ಒಂದನೇದು ಮಾರ್ಗಸೂಚಿಗಳನ್ನು ಮತ್ತು ನಿಯಂತ್ರಣ ಕ್ರಮಗಳನ್ನು ಹೊಂದಿರತಕ್ಕಂಥದ್ದು. ಅಂದ್ರೆ ಬಂಡವಾಳ ಪತ್ರಗಳ ಹೊರಡಿಸುವಿಕೆ ಸಂಬಂಧಿಸಿದಂತೆ SEBI ಅನೇಕ ಮಾರ್ಗಸೂಚಿಗಳನ್ನು ಮತ್ತು ನಿಯಂತ್ರಣ ಕ್ರಮಗಳನ್ನು ಪರಿಚಯಿಸಿದೆ. ಇದು ಪ್ರಾಥಮಿಕ ಮಾರುಕಟ್ಟೆಯಲ್ಲಿ ಬಂಡವಾಳ ಪತ್ರಗಳನ್ನು ಹೊರಡಿಸುವ ಕಂಪನಿ ತಮ್ಮ ಪ್ರಯೋಜನದಲ್ಲಿರುವ ಎಲ್ಲ ಅಂಶಗಳನ್ನು ಮತ್ತು ಗಂಡಾಂತರ ನಿರ್ದಿಷ್ಟ ವಿಚಾರಗಳನ್ನು ಬಹಿರಂಗಗೊಳಿಸಬೇಕೆಂಬುದು ಇದರದ ಮುಖ್ಯ ಪಾತ್ರವಾಗೈತಿ ಅಂತ ಹೇಳ್ಬೋದು. ಅಂದ್ರೆ ಇದರ ಮಾರ್ಗಸೂಚಿ ಕೂಡ ಕೊಟ್ಟದು. ಅಂದ್ರೆ ಬಂಡವಾಳ ಪತ್ರಗಳನ್ನು ಹೊರಡಿಸ್ತಕ್ಕಂತಹ ಸಂಬಂಧಿಸಿದ ಅನೇಕ SEBIಯ ಮಾರ್ಗಸೂಚಿಗಳನ್ನು ಇಲ್ಲಿ ಕೂಡ ಕೊಟ್ಟಿರ್ತಕ್ಕಂಥದ್ದು ಒಂದನೆಯ ಪ್ರಮುಖ ಒಂದು ಪಾತ್ರ. ಇನ್ನು ಎರಡನೇದು ಷೇರುಗಳ ಸಮಮೌಲ್ಯ ನಿಗದಿಗೊಳಿಸ್ತಕ್ಕಂಥದ್ದು. ಅಂದ್ರೆ ಷೇರುಗಳಿಗೆ ಸಾರ್ವಜನಿಕ ಸ್ಪಂದನವನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಕಂಪನಿಗಳು ತಾವು ಹೊರಡಿಸಿದ ಷೇರು ಪತ್ರಗಳ ಸಮಮೌಲ್ಯವನ್ನು ರೂಪಾಯಿ 10ರಿಂದ 100 ಇತ್ಯಾದಿ ನಿಗದಿಪಡಿಸುವ SEBI ಅನುಮತಿ ನೀಡೈತಿ. ಅಂದ್ರೆ 10ರಿಂದ 100 ಇತ್ಯಾದಿಗಳ ರೂಪಾಯಿಗಳಲ್ಲಿ ಕೂಡ ನಿಗದಿಪಡಿಸ್ತಕ್ಕಂಥದ್ದು SEBIಯ ಅನುಮತಿಯನ್ನು ನೀಡಿರ್ತಕ್ಕಂಥದ್ದು ಎರಡನೆಯ ಪಾತ್ರ. ಅದೇ ರೀತಿ ಸಾಲಪತ್ರವನ್ನು ಹೊರಡಿಸುವ ಕಂಪನಿಗಳಿಂದ ಠೇವಣಿಯನ್ನು ಸಂಗ್ರಹಿಸ್ತಕ್ಕಂಥದ್ದು. ಅಂದ್ರೆ ಯಾವ ರೀತಿ ಅಂದ್ರೆ ಸಾರ್ವಜನಿಕರಿಂದ ಖರೀದಿಗಾಗಿ ಷೇರು ಪತ್ರಗಳನ್ನು ಹೊರಡಿಸುವ ವಿಷಯದಲ್ಲಿ ಕಂಪನಿಗಳು ಹೆಚ್ಚಿನ ಎಚ್ಚರಿಕೆ ಮತ್ತು ಚಾಣಾಕ್ಷತನವನ್ನು ತೋರಿಸಬೇಕೆಂಬುದು ಉದ್ದೇಶದಿಂದ ಸಾಲಪತ್ರ ಮಾರುಕಟ್ಟೆ ಈ ಕಂಪನಿಗಳಿಂದ ಸಾಲಪತ್ರವನ್ನು ಒಟ್ಟು ಮೊತ್ತದಲ್ಲಿ 1%ರಷ್ಟು ಹಣವನ್ನು ಠೇವಣಿ ರೂಪದಲ್ಲಿ ವಸೂಲಿ ಮಾಡಬೇಕೆಂಬುದು SEBIಯ ಸಲಹೆ ಕೂಡ ಮಾಡೈತಿ ಅನ್ನೋದಿಲ್ಲಿ ಕಂಡು ಬರ್ತದೆ. ಅಂದ್ರೆ ಸಾಲಪತ್ರಗಳನ್ನು ಹೊರಡಿಸುವ ಕಂಪನಿಗಳಿಂದಲೂ ಕೂಡ ಇದು ಠೇವಣಿಗಳನ್ನು ಸಂಗ್ರಹಿಸುವಂತ ಒಂದು ಪ್ರಮುಖ ಪಾತ್ರವನ್ನು ನೀಡ್ತಕ್ಕಂಥದ್ದು. ಇನ್ನು ಮಧ್ಯವರ್ತಿಗಳ ನೋಂದಣಿ ಅಂದ್ರೆ ಸಾಲಪತ್ರಗಳ ದಲ್ಲಾಳಿಗಳಾಗಲಿ ಉಪದಲ್ಲಾಳಿಗಳಾಗಲಿ ಮುಂತಾದ ಮಧ್ಯವರ್ತಿಗಳ ಪ್ರಕ್ರಿಯೆ ಪ್ರಾರಂಭಿಸಿದ ವಿನಿಯೋಜಕಗಳನ್ನು ಮತ್ತು ಸಾಲಪತ್ರ ವಿನಿಮಯ ಮಂಡಳಿ ಕಾಯ್ದೆ 1992ರ ಪ್ರಕಾರ SEBI ಕೂಡ ಈ ಪ್ರಕ್ರಿಯೆಯನ್ನು ಮಾಡಿರ್ತಕ್ಕಂಥದ್ದು, ಅಂದ್ರೆ ಮಧ್ಯವರ್ತಿಗಳ ನೋಂದಣಿಯನ್ನು ಮಾಡಿಸಿಕೊಳ್ತಕ್ಕಂಥದ್ದು. ಇನ್ನು ಗ್ರಾಹಕರ ದಲ್ಲಾಳಿಗಳ ಸಂಬಂಧದಲ್ಲಿ ಪಾರದರ್ಶಕತೆ, ಅಂದ್ರೆ ಗ್ರಾಹಕರಾಗಲಿ ದಲ್ಲಾಳಿಗಳಾಗಲಿ ಅವರ ನಡುವೆ ಇರತಕ್ಕಂಥದ್ದನ್ನು ಪಾರದರ್ಶಕತೆವಾಗಿ ಕಂಡು ಬರ್ತಕ್ಕಂಥದ್ದು. ಅಂದ್ರೆ ಗ್ರಾಹಕರು ಮತ್ತು ದಲ್ಲಾಳಿಗಳ ನಡುವೆ ಸಂಬಂಧಗಳನ್ನು ಪಾರದರ್ಶಕವಾಗಿ ಮಾಡಲು SEBI ಕೂಡ ನಿಯಮವನ್ನು ರೂಪಿಸೈತಿ. ಈ ದಿಶೆಯಲ್ಲಿ ಅದು ಗ್ರಾಹಕ ಮತ್ತು ದಲ್ಲಾಳಿಗಳ ಖಾತೆಯನ್ನು ಪ್ರತ್ಯೇಕಿಸಿ ಕಂಡು ಬರ್ತಕ್ಕಂಥದ್ದು, ಪ್ರತ್ಯೇಕವಾಗಿ ಇಲ್ಲಿ ಖಾತೆಗಳನ್ನು ತೆರಿತಕ್ಕಂಥದ್ದು. ಇನ್ನು ಅದೇ ರೀತಿ ಐದನೇ ಆರನೇ ತೆಗೆದುಕೊಂಡ್ರೆ ವಿಧಿವಿಧಾನಗಳ ಸರಳೀಕರಣ. ಅಂದ್ರೆ 1992ರ ನಂತರ SEBIಯು ಭಾರತ ಸಾಲಪತ್ರ ಮಾರುಕಟ್ಟೆಗಳ ಸಾಂಪ್ರದಾಯಿಕ ವ್ಯವಹಾರ ಪದ್ಧತಿಗಳನ್ನು ನಿರಂತರವಾಗಿ ಪುನರ್ ವಿಮರ್ಶಿಸುತ್ತಾ ಇದೆ. ಅದು ವಿಧಿವಿಧಾನಗಳನ್ನು ಸರಳಗೊಳಿಸೈತಿ ಹಾಗೂ ವೆಚ್ಚಗಳಲ್ಲಿ ಮತ್ತು ಬೆಲೆಗಳಲ್ಲಿ ಪಾರದರ್ಶಕತೆಯನ್ನು ಸಾಧಿಸ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಇದು ಏಳನೇದು. ಇನ್ನು ಏಳನೇದು ಬರ್ತಕ್ಕಂಥದ್ದು ಏನು? ವಾರ್ಷಿಕ ತನಿಖೆಯ ಸಲ್ಲಿಕೆ. ಅಂದ್ರೆ ಸಾಲಪತ್ರಗಳನ್ನು ಹೊರಡಿಸುವ ಪ್ರತಿಯೊಂದು ಅನುಸೂಚಿ ಕಂಪನಿ ಕೂಡ ಸಾಲಪತ್ರಗಳ ವಿನಿಮಯ ಮಾರುಕಟ್ಟೆಗಳಿಗೆ ವಾರ್ಷಿಕ ತನಿಖೆ ಸಲ್ಲಿಸುವಂತೆ ನಿಯಮವನ್ನು ಕೂಡ ಏನು ರೂಪಿಸಿರ್ತಕ್ಕಂಥದ್ದು SEBI. ಅದೇ ರೀತಿ ಎಂಟನೇದು ಒಳಗಿನವರ ವ್ಯಾಪಾರದ ನಿಯಂತ್ರಣ. ಅಂದ್ರೆ SEBI ಕೂಡ ಕಾಯ್ದೆಯಲ್ಲಿರುವ ಅಂಶಗಳ ಪ್ರಕಾರ ಒಳಗಿನ ಸಂಸ್ಥೆಗಳು ನಿರ್ವಹಿಸ್ತಕ್ಕಂಥ ವ್ಯಾಪಾರವನ್ನು ನಿಯಂತ್ರಿಸಲು SEBI ಕ್ರಮಗಳನ್ನು ಕೈಗೊಂಡೈತಿ. ಇಂಥ ನಿಯಂತ್ರಣವನ್ನು ವಿನಿಮಯ ಮಾರುಕಟ್ಟೆ ಸಮಗ್ರತೆ ಕಾಪಾಡತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಅದರ ನಂತರ ಬರ್ತಕ್ಕಂಥದ್ದು ಒಂಬತ್ತನೇದು ಅಂತರ್ಜಾಲ ವ್ಯಾಪಾರ. ಅಂದ್ರೆ SEBI ಕೂಡ ಗ್ರಾಹಕರ ಪರವಾಗಿ ನೋಂದಾಯಿಸಿದ ಬಂಡವಾಳ ಪ್ರತಿ ದಲ್ಲಾಳಿಗಳ ಮೂಲಕ ಅಂತರ್ಜಾಲ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು. ಅಂದ್ರೆ ಅಂತರ್ಜಾಲ ವ್ಯಾಪಾರಕ್ಕೂ ಕೂಡ ಇದು ಏನು ಮಾಡ್ತದೆ, SEBI ಇಲ್ಲಿ ಪ್ರಮುಖ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಇನ್ನು 10ನೇದು ಹೂಡಿಕೆದಾರರ ದೂರುಗಳ ನಿವಾರಣೆ. ಅಂದ್ರೆ ಹೂಡಿಕೆದಾರರಿಂದ ಸ್ವೀಕರಿಸಲಾದ ದೂರುಗಳ ಬಗ್ಗೆ ಗಮನಹರಿಸಲು SEBI ಕೂಡ ಒಂದು ಪ್ರತ್ಯೇಕ ವಿಭಾಗವನ್ನು ತೆರೆದೈತಿ. SEBI ಪ್ರಕಾರ ಪ್ರತಿ ವರ್ಷ 2 ಲಕ್ಷಕ್ಕಿಂತ ಹೆಚ್ಚಿನ ಸಂಖ್ಯೆ ಹೂಡಿಕೆದಾರರು ಷೇರುಗಳ ವರ್ಗಾವಣೆ, ಷೇರುಪತ್ರ ಸ್ವೀಕರಿಸುವಿಕೆ, ಲಾಭಾಂಶ, ಸಾಲಪತ್ರಗಳ ಬಡ್ಡಿ ಮುಂತಾದ ವಿಚಾರಗಳ ಬಗ್ಗೆ ಕೂಡ ದೂರನ್ನು ನೀಡ್ತಾ ಇರತಕ್ಕಂಥದ್ದು ಕಂಡು ಬರ್ತದೆ. ಅದೇ ರೀತಿ 11ನೇದು ಸುರಕ್ಷತಾ ಕ್ರಮಗಳು. ಅಂದ್ರೆ ಹೂಡಿಕೆದಾರರ ಹಿತರಕ್ಷಣೆಗಾಗಿ ಭಾರತ ಷೇರುಪೇಟೆ ನಿಯಂತ್ರಣ ಮಂಡಳಿ ಕೂಡ ಅನೇಕ ಸುರಕ್ಷತಾ ಕ್ರಮಗಳನ್ನು ಜಾರಿಯಲ್ಲಿ ತಂದೈತಿ. ಕಂಪನಿಗಳ ಷೇರುಪತ್ರ ಆಗಲಿ ಅಥವಾ ಸಾಲಪತ್ರದಾರರಾಗಲಿ ಬ್ಯಾಂಕ್ ಖಾತೆ ಸಂಖ್ಯೆಯನ್ನು ತಿಳಿಸುವಂತೆ ಕೇಳಬಹುದು ಮತ್ತು ಸಂಖ್ಯೆಯನ್ನು ಲಾಭಾಂಶ ಪತ್ರ ಅಥವಾ ಬಡ್ಡಿ ಪತ್ರದ ಮೇಲೆ ನಮೂದಿಸಬಹುದು. ಇನ್ನು ಇದರಲ್ಲಿ ಕೊನೆಯದಾಗಿ ಬರ್ತಕ್ಕಂಥದ್ದು ದ್ವಿತೀಯ ಮಾರುಕಟ್ಟೆ ಸುಧಾರಣೆಗಳು. ಅಂದರೆ ದ್ವಿತೀಯ ಮಾರುಕಟ್ಟೆ ಕಾರ್ಯನಿರ್ವಹಣೆಯಲ್ಲಿ ದಕ್ಷತೆಯನ್ನು ತರುವ ಉದ್ದೇಶದಿಂದ ಆ ಮಾರುಕಟ್ಟೆಗಳ ಮಧ್ಯವರ್ತಿಗಳಿಗಾಗಿ ಕೆಲವು ನಿರ್ದಿಷ್ಟ ನಿಯಮಗಳು ಮತ್ತು ನಿರ್ಬಂಧಗಳನ್ನು ಕೂಡ SEBI ಜಾರಿಗೆ ತಂದಿರತಕ್ಕಂಥದ್ದು SEBIಯ ಪ್ರಮುಖ ಪಾತ್ರವಾಗಿ ಕಂಡು ಬರ್ತಕ್ಕಂಥದ್ದು. ಇದು ಬಹುಮುಖ್ಯವಾದ ಒಂದು ಪ್ರಶ್ನೋತ್ತರವಾಗೈತಿ. ಇದು 10 ಅಥವಾ 15 ಅಂಕಕ್ಕೆ ಬರ್ತಕ್ಕಂಥ ಪ್ರಮುಖವಾದ ವಿಷಯವಾಗೈತಿ. ಯಾವುದು? SEBIಯ ಅರ್ಥ, SEBIಯ ಪಾತ್ರ. ಇಲ್ಲಿವರೆಗೆ ಕೊಟ್ಟಂಥ ಮಾಹಿತಿ ಸಂಕ್ಷಿಪ್ತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.